ಎಲ್ರಿಗೂ ನಮಸ್ಕಾರ. ನಾನು ಮಾರುತಿ ನಗರದ ನಿವಾಸಿ ಪ್ರಭಾ ಅಂತ. ನಮ್ಮ ಮಾರುತಿ ನಗರದಲ್ಲಿ ಮೊದಲನೇ ಮುಖ್ಯ ರಸ್ತೆ 4ನೇ ರೋಡಲ್ಲಿ ಗಣೇಶನ ಉತ್ಸವವನ್ನ ಮಾಡ್ತಾರೆ ನಮ್ಮ ಮಾರುತಿ ಕನ್ನಡ ಯುವಕರ ಸೇವಾ ಸಂಘದವರು. 26 ವರ್ಷಗಳಿಂದ ಗಣೇಶನ ಉತ್ಸವವನ್ನ ಮಾಡ್ತಾ ಇದ್ದಾರೆ. ಗಣೇಶನ ಮೂರ್ತಿಯನ್ನ ಇಟ್ಟು ಸುಮಾರು ತಿಂಗಳಗಟ್ಟಲೆ ಪೂಜೆಯನ್ನ ಮಾಡ್ತಾರೆ. ಈ ವರ್ಷ 21 ದಿನ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ದಿನ ಬೆಳಗ್ಗೆ ಸಾಯಂಕಾಲ ಪೂಜೆ ಹಾಗೆ ಪ್ರಸಾದ ವಿನಿಯೋಗ ಇರುತ್ತೆ. ಸುತ್ತಮುತ್ತಲಿನ ಜನ ಎಲ್ಲ ಬಂದು ಪೂಜೆಗೆ ಪಾಲ್ಗೊಳ್ತಾರೆ. ಹಾಗೆ ಅದ್ದೂರಿಯಾಗಿ ಗಣೇಶನನ್ನ ವಿಸರ್ಜನೆ ಮಾಡಲಾಗುತ್ತೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಸರ್ ಅವರು ಪ್ರತಿ ವರ್ಷನೂ ಕೂಡ ಬಂದು ಪೂಜೆಯನ್ನ ಸಲ್ಲಿಸಿ ಹೋಗ್ತಾರೆ. ಭಗವಂತ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿ ಹರಸಿ ಹೋಗ್ತಾರೆ ನಮ್ಮ ಶಾಸಕರು. ಈ ವರ್ಷ ಕೂಡ ಈಗ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ ನಮ್ಮ ಶಾಸಕರು. ಎಲ್ಲರಿಗೂ ಭಗವಂತ ಒಳ್ಳೇದನ್ನ ಮಾಡ್ಲಿ. ತುಂಬಾ ತಂಡಗಳು ಬಂದಿದೆ. ಕೇರಳ ಅವ್ರು ಬಂದಿದ್ದಾರೆ, ಮತ್ತೆ ಯಕ್ಷಗಾನದವ್ರು ಬಂದಿದ್ದಾರೆ. ತುಂಬಾ ಒಂದು 10-15 ತಂಡಗಳು ಬರ್ತಾರೆ. ಗಣೇಶನನ್ನ ವಿಸರ್ಜನೆಯನ್ನ ಮಾಡೋದಕ್ಕೆ ಅದ್ದೂರಿಯಾಗಿ ಅವರನ್ನ ವಿಸರ್ಜನೆಯನ್ನ ಮಾಡ್ತಾರೆ. ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಿರ್ವಹಿಸುವಂತ ಶ್ರೀ ಮಾರುತಿ ಕನ್ನಡ ಯುವಕರ ಸೇವಾ ಸಂಘದವ್ರಿಗೆ ಒಳ್ಳೇದಾಗ್ಲಿ, ಅಭಿನಂದನೆಗಳು. ಹಾಗೆ ಇನ್ನೂ ಮುಂದಿನ ವರ್ಷಗಳು ಇನ್ನೂ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನಮ್ಮ ಎಲ್ಲ ನ್ಯೂಸ್ ಚಾನಲ್ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ. ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.